ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಸಿಐಟಿಯು ಜಿಂದಾಬಾದ್. ನಮ್ಮ ಬೇಡಿಕೆಗಳು ಈಡೇರಲಿ, ಈಡೇರದಿದ್ದರೆ ಹೋರಾಟ. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕು. ಬಿಸಿಯೂಟ ನೌಕರ ಹೋರಾಟ ಯಶಸ್ವಿಯಾಗಲಿ. ಮೊನ್ನೆ ಡೆಲ್ಲಿಗೆ ಹೋಗ್ಬಂದೆ. ಇನ್ಕಿಲಾಬ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಬಿಸಿಯೂಟ ನೌಕರರ ಬೇಡಿಕೆಗಳು ಈಡೇರಲಿ.
ಮೇಡಮ್, ಸ್ವಲ್ಪ ಬೇಗ ತರಗೆ.
ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಿಸಿಯೂಟ ನೌಕರರಿಗೆ ಇಡಿಗಂಟು ಕೂಡಲೇ ಜಾರಿ ಆಗ್ಲೇಬೇಕು. ಬಿಸಿಯೂಟ ನೌಕರಿಗೆ 6,000 ವೇತನ ಕೂಡಲೇ ಬಿಡುಗಡೆ ಮಾಡಲೇಬೇಕು. ಬಿಸಿಯೂಟ ಯೋಜನೆ ಶಿಕ್ಷಣ ಇಲಾಖೆ ಅಡಿಯಲ್ಲಿ ನಡೆಯಲೇಬೇಕು. ಅಲ್ಲೋ ಮಿಸ್ಟರ್ ಸಿದ್ದರಾಮಯ್ಯ, ಹೇಳಿದ್ದೇನೋ ಮಾಡಿದ್ದೇನೋ, ನಾವ್ ಹೇಳಿದ್ದೆಲ್ಲ ಕೊಡ್ಲೇ ಇಲ್ಲ. ಮಾಡ್ತೀವಂತೇಳಿ ಮಾತಿ ತಪ್ಪಿರಿ. ಬೆಳಗಾಂ ಅಧಿವೇಶನದಲ್ಲಿ ಬಿಸಿಯೂಟ ನೌಕರರು ಚರ್ಚೆ ಆಗ್ಲೇಬೇಕು. ಬಿಸಿಯೂಟ ನೌಕರರ ಬೇಡಿಕೆ ಕೂಡಲೇ ಈಡೇರಲೇಬೇಕು. ಊಟ ನೌಕರಿಗೆ ಕಾಯಂ ಕೆಲಸ ಕೂಡಲೇ ಕೊಡ್ಲೇಬೇಕು. ಬಿಸಿಯೂಟ ನೌಕರಿಗೆ 6,000 ವೇತನ ಬಿಡುಗಡೆ ಮಾಡಲೇಬೇಕು. ಬಿಸಿಯೂಟ ನೌಕರಿಗೆ ಇಡಿಗಂಟು ಕೂಡಲೇ ಜಾರಿ ಮಾಡಲೇಬೇಕು. ಬಿಸಿಯೂಟ ನೌಕರಿಗೆ ಬೀದಿಗಿಳಿಸುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇಡೀ ರಾಜ್ಯದಂತ ಬಿಸಿಯೂಟ ನೌಕರರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಿದ್ವಿ, ಶಾಲೆಗಳನ್ನೆಲ್ಲ ಬಂದ್ ಮಾಡಿ. ಉದ್ದೇಶ ಇಷ್ಟೇ, ಇಂದಿನ ಹೋರಾಟದಲ್ಲಿ ರಾಜ್ಯ ಸರ್ಕಾರ ಬಿಸಿಯೂಟ ನೌಕರರಿಗೆ ಇಡಿಗಂಟು ಜಾರಿ ಮಾಡಿದೆ, ಆದೇಶನೂ ಸಹ ಕೊಟ್ಟಿದೆ. ಆದ್ರೆ ಅಮೌಂಟ್ ಇಲ್ಲಿವರೆಗೂ ನಮ್ಮ ಕೈಗೆ ಸೇರುವಂತ ಕೆಲಸ ಸರ್ಕಾರ ಕೂಡಲೇ ಮಾಡಿಲ್ಲ. 40,000 ರೂಪಾಯಿ ಇಡಿಗಂಟು ಜಾರಿ ಮಾಡಿ ಇವತ್ತುವರೆಗೂ ಸಹ ನಮ್ಮ ಹೆಣ್ಮಕ್ಳಿಗೆ ಸಿಗ್ಲಿಲ್ಲ. ಮತ್ತೆ 6,000 ರೂಪಾಯಿ ವೇತನ ಮಾಡ್ತೀವಿ ಅಂತೇಳಿ ಇದೇ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಕೂಡಲೇ 6,500 ರೂಪಾಯಿ ಬೆಳಗಾಂ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು. ಮತ್ತೆ ಬಿಸಿ ಊಟ ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡಬಾರ್ದು, ಶಿಕ್ಷಣ ಇಲಾಖೆ ಅಡಿಯಲ್ಲೇ ಬಿಸಿ ಊಟ ನಡಿಬೇಕು. ಇವತ್ತು ಒಂದು ಭಾಗ ಬಿಸಿ ಊಟ ನೌಕರರು SSLC ಏನಾರೇ 100% ಬರ್ತಾ ಇದೆ ಅಂದ್ರೆ ನಮ್ಮ ನೌಕರು ಅಲ್ಲಿ ಸಮಯಕ್ಕೆ ಸರಿಯಾಗಿ ಹೋಗಿ ಹಾಲು, ಮೊಟ್ಟೆ, ಬಿಸಿ ಊಟವನ್ನು ಯೋಜನೆ ಅಡಿಯಲ್ಲಿ ಕೆಲಸ ಮಾಡಿ ಇವತ್ತು ಕೊಟ್ಟಿರೋದಕ್ಕೆ ಬಡವರ ಹೆಣ್ಮಕ್ಳು ಗೆ ಸರ್ಕಾರ ಚಿಂತೆ ಮಾಡ್ತಾ ಇಲ್ಲ. 4 ದಿವಸ ಮೊಟ್ಟೆ ಇತ್ತು, ಇವತ್ತು ಇಡೀ ವಾರ ಇಡೀ ಮೊಟ್ಟೆ ಕೊಟ್ಟಿದೆ ಸರ್ಕಾರ. ಆ ಮೊಟ್ಟೆ ಸುಲಿ ಅಂತ ಹೆಣ್ಮಕ್ಳು ಬಿಸಿ ಉಡ್ತವ್ರು. ಇವತ್ತು ಆ ಮೊಟ್ಟೆ ಕೊಡಕ್ಕಾಯ್ತು ಸರ್ಕಾರಕ್ಕೆ, ಮೊಟ್ಟೆ ಕೂಲಿ ಕೊಡಕ್ಕಾಗಿಲ್ಲ. ಆ ಕೂಲಿ ಕೇಳಿದ್ರೆ ಸರ್ಕಾರ ನಿಮಗೆ ಫ್ರೀ ಭಾಗ್ಯಗಳನ್ನ ಕೊಟ್ಟಿದೀವಿ, ಅದು ನೀವು ಅನುಭವಿಸ್ತಾ ಇದ್ದೀರಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಇವರಿಗೆ ಫ್ರೀ ಭಾಗ್ಯ ಕೇಳಲಿಲ್ಲ, ಅವರೇ ಕೊಟ್ಟಿರೋದು. ಎಲ್ರಿಗೂ ಕೊಟ್ಟಂಗೆ ಬಿಸಿ ಊಟ ಹೆಣ್ಮಕ್ಳಿಗೆ ಇವತ್ತು ಫ್ರೀ ಭಾಗ್ಯ ಸಿಗ್ತಾ ಇದೆ. ನಮಗೇನು ಪ್ರತ್ಯೇಕ ಕೊಡ್ತಾ ಇಲ್ಲ, ಅದು ನಮಗೆ ಬೇಡ. ಶಿಕ್ಷಣ ಇಲಾಖೆಯಲ್ಲಿ 6,000 ರೂಪಾಯಿ ವೇತನ ಕೊಡಿ. ಮತ್ತೆ ನಮ್ಮ ಬಿಸಿ ಊಟ ಹೆಣ್ಮಕ್ಳಿಗೆ ಕೂಡಲೇ ಬಜೆಟ್ ಅಲ್ಲಿ 40,000 ರೂಪಾಯಿ ಏನ್ ನೀವು ಆದೇಶ ಮಾಡಿದ್ರೆ ಅದನ್ನ ಕೂಡಲೇ ಬಿಡುಗಡೆ ಆಗ್ಬೇಕು. ಈ ಅಧಿವೇಶನದಲ್ಲಿ ಚರ್ಚೆ ಆಗ್ಲಿಲ್ಲ, ಸುಮ್ಮನೆ ಹಾಗೆ ನೀವು ಅಧಿವೇಶನ ಮಾಡ್ಕೊಂಡ್ ಬಂದ್ರಿ, ಮತ್ತೆ ಮುಂದಿನ ಫೆಬ್ರವರಿಲಿ ಬಜೆಟ್ ಮಾಡ್ತೀರಿ ವಿಧಾನಸೌಧದಲ್ಲಿ, ಮತ್ತೆ ನಾವು ಬೆಂಗಳೂರಿಗೆ 10 ದಿವಸ ಆಗ್ಲಿ ಹೋರಾಟದಲ್ಲಿ ಕೂರೋ ಅಂತ ಕೆಲಸ ಸರ್ಕಾರ ಮಾಡಬಾರ್ದು. ನಮ್ಮ ರಾಜ್ಯ ಸಮಿತಿ ಲೀಡರ್ ಇವತ್ತು ಬೆಳಗಾಮಲ್ಲೇ ಇದ್ದಾರೆ, ಹೋರಾಟದಲ್ಲಿದ್ದಾರೆ. 10 ಜಿಲ್ಲೆಯವರೆಲ್ಲ ಅಲ್ಲಿದ್ದಾರೆ. ಆಯಾ ಜಿಲ್ಲೆವಾರು ನಾವು ಇವತ್ತು ಹೋರಾಟ ಮಾಡಿ DC ಅವ್ರ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದೀವಿ. ಮತ್ತೆ ಕೇಂದ್ರ ಸರ್ಕಾರಕ್ಕೂ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಸಂಸದರು ಮಾತಾಡ್ಲಿ ಅಂತೇಳಿ BY Raghavendra ಅವ್ರಿಗೂ ಸಹ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದೀವಿ. ನಾವು ಇವತ್ತು ಕಾಂಗ್ರೆಸ್ ಸರ್ಕಾರದವರು ಕ್ಯಾಂಡಿಡೇಟ್ ಸರಿ ಇಲ್ಲ ಅಂತೇಳಿ ರಾಘವೇಂದ್ರ ಅವ್ರು ಕೆಲಸ ಮಾಡಿದ್ದಾರೆ ಅಂತೇಳಿ ಇವತ್ತು ಪಾರ್ಲಿಮೆಂಟ್ಗೆ ಬಿಸಿ ಊಟದ ಹೆಣ್ಮಕ್ಳು ಸೇರಿಸಿ ಗೆಲ್ಸಿ ಕಳಿಸಿದ್ವಿ. ಹೋದ್ ಸರಿನಾದ್ರೂ ಮಾತಾಡ್ಲಿಲ್ಲ, ಈ ಬಾರಿನಾದ್ರು ಮಾತಾಡಪ್ಪ ಅಂತೇಳಿ ಇವತ್ತು ಮನವಿ ಕೊಡ್ತಾ ಇದ್ವಿ. ಅವ್ರು ಮಾತಾಡ್ಬೇಕು ಪಾರ್ಲಿಮೆಂಟ್ ಅಲ್ಲಿ. ಮತ್ತೆ ಇಲ್ಲಿ ವಿಧಾನಸೌಧದಲ್ಲೂ ನಮ್ಮ ಮಧು ಬಂಗಾರಪ್ಪನವ್ರು ನಮ್ಮ ಬಗ್ಗೆ ಚರ್ಚೆ ಮಾಡ್ಲಿ ಅಂತೇಳಿ ಮನವಿ ಸಲ್ಲಿಸ್ತಾ ಇದೀವಿ. ಹನುಮಕ್ಕ, CITU ಬಿಸಿಯೂಟ ನೌಕರ ಸಂಘ ಜಿಲ್ಲಾಧ್ಯಕ್ಷರು, ಶಿವಮೊಗ್ಗ.
ಕಳೆದ ಅನೇಕ ವರ್ಷಗಳಿಂದ ಬಿಸಿಯೂಟ ನೌಕರರು ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಸುಮಾರು 21 ವರ್ಷಗಳಿಂದ ಈ ಯೋಜನೆ ಜಾರಿಯಲ್ಲಿದೆ. ಆದರೆ ಮೊದಲನೇದಾಗಿ 300 ರೂಪಾಯಿ ಸಂಬಳವನ್ನು ಕೊಡ್ತಾ ಇದ್ರು. ಈಗ ಹೋರಾಟವನ್ನ ಮಾಡಿ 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 300 ರೂಪಾಯಿಗೆ 300 ರೂಪಾಯಿ ಜಾಸ್ತಿ ಮಾಡೋದು, 1000 ರೂಪಾಯಿ ಜಾಸ್ತಿ ಮಾಡೋದು, ಈ ರೀತಿ ಈಗ 3600 ರೂಪಾಯಿಗೆ ಬಂದಿದ್ದು ನಿಂತಿದ್ದಾರೆ. ಅಂದ್ರೆ ಹೋರಾಟ ಮಾತ್ರ ಇನ್ನೂ ನಿಂತಿಲ್ಲ. ವೇತನ ಇನ್ನೂ ಕೂಡ ನಾವು ಕನಿಷ್ಠ ವೇತನದ ಅಡಿಯಲ್ಲಿ ಕೊಡಬೇಕು ಅಂತೇಳಿ ಇವತ್ತು 6,000ವನ್ನ ನಾವು ಕೇಳ್ತಾ ಇದ್ದೀವಿ, ಬಿಸಿಯೂಟ ನೌಕರರು ಕೊಡಬೇಕು ಅಂತೇಳಿ. ಆದ್ರೆ ಅದನ್ನ ಇಲ್ಲಿವರೆಗೂ ಕೂಡ ಜಾರಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ರಿಟೈರ್ಡ್ ಆಗಿ ಕೆಲವರೆಲ್ಲ ಹೋಗಿದ್ದಾರೆ, ಅವ್ರಿಗೆ ಇಡೀ ಗಂಟೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ವಿ. ಕಳೆದ ಸರ್ಕಾರದಲ್ಲೂ ಕೂಡ ನಾವು ಇಡೀ ಗಂಟನ್ನು ಕೊಡ್ತೀವಿ ಅಂತೇಳಿ ಹೇಳಿದಂಥವ್ರು ಅವರು ಹಾಗೆ ಹೋದ್ರು. ಆದ್ರೆ ಬಂದಂತ ಸರ್ಕಾರ ಇವತ್ತು ನಾವು ಅದನ್ನ ಜಾರಿ ಮಾಡ್ತೀವಿ ಅಂದ್ರೆ ಅವರು ಕೂಡ ಇವತ್ತು ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಹೇಳ್ತೀವಿ, ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಇವತ್ತು ಕಾರ್ಮಿಕ ವಿರೋಧಿಗಳಿಗಾಗಿ ವರ್ತಿಸ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳು, ಇವತ್ತು ಬಿಸಿಯೂಟ ನೌಕರರಾಗಿರ್ಬೋದು, ಅಂಗನವಾಡಿ ನೌಕರರಾಗಿರ್ಬೋದು, ಇವತ್ತು ಶೈಕ್ಷಣಿಕವಾಗಿ ಅವರು ಬಹಳ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಸಂಬಳವನ್ನು ಕೊಡಿ ಅಂತ ಹೇಳಿದ್ರೆ ಇವ್ರಿಗೆ ಆಗ್ತಾ ಇಲ್ಲ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ, ಶಿಕ್ಷಣ ಸಚಿವರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕೂಡಲೇ ತಾವು ಒಂದು ಸಭೆಯನ್ನ ಕರೆದು ಒಂದು ಇತ್ಯರ್ಥವನ್ನು ಮಾಡಬೇಕು. ಈ ಬಿಸಿಯೂಟ ನೌಕರರಿಗೆ ವೇತನ ಹೆಚ್ಚಳ ಮಾಡೋದ್ರ ಜೊತೆಗೆ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಾವಿವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡೋದ್ರ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಎಂ ನಾರಾಯಣು, CITU ಜಿಲ್ಲಾ ಸಂಚಾಲಕ.
ಸರ್.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಡಿಸೆಂಬರ್ 17ರಿಂದ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ನಡೆಸುತ್ತಿದ್ದ ಅಹೋರಾತ್ರಿ ಪ್ರತಿಭಟನೆಯು ಬುಧವಾರ ಅಂತ್ಯಗೊಂಡಿದೆ. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಆರಂಭಗೊಂಡು 50 ವರ್ಷವಾಗುತ್ತಾ ಬಂದಿದೆ. ಆದರೆ ಅಂಗನವಾಡಿ ಕೇಂದ್ರಗಳ ಬಲವರ್ಧನೆಯ ಕಾರ್ಯವಾಗಿಲ್ಲ. ಕಾರ್ಯಕರ್ತೆಯರ ಹಾಗೂ ಸಹಾಯಕಿಯರ ನ್ಯಾಯಯುತ ಬೇಡಿಕೆಗಳು ಈಡೇರಿಲ್ಲ. ಸಂಪೂರ್ಣ ನಿರ್ಲಕ್ಷ್ಯ ಮಾಡಿಕೊಂಡು ಬರಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಶೈಲಜಾ ಶಿಕಾರಿಪುರ, ತುಳಸಿ ಪ್ರಭಾ, ಜಯಲಕ್ಷ್ಮಿ, ಶ್ಯಾಮಲಾ, ಮಂಜುಳಾ, ಸಿಐಟಿಯು ಸಂಘಟನೆ ಖಜಾಂಚಿಯಾದ ಕೆ ಪ್ರಭಾಕರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಪಿಂಚಣಿ ನಮಗೆ ಪಿಂಚಣಿ ನಮಗೆ, ಗ್ರಾಚ್ಯುಟಿ ನಮಗೆ, ಗ್ರಾಚ್ಯುಟಿ ನಮಗೆ, ಗ್ರಾಚ್ಯುಟಿ ನಮಗೆ, ಸಂಬಳ ನಮಗೆ, ಸಂಬಳ ನಮಗೆ, ಕನಿಷ್ಠ ಕೂಲಿ, ಕನಿಷ್ಠ ಕೂಲಿ, ಕನಿಷ್ಠ ಕೂಲಿ, ಗೌರವಧನ, ಗೌರವಧನ, ಕಾಯಂ ಕೆಲಸ, ಕಾಯಂ ಕೆಲಸ, ಕಾಯಂ ಕೆಲಸ, ಸಂಬಳ ನಮಗೆ, ಸಂಬಳ ನಮಗೆ, ಪಿಂಚಣಿ ನಮಗೆ, ಪಿಂಚಣಿ ನಮಗೆ, ಗ್ರಾಚ್ಯುಟಿ ನಮಗೆ, ಗ್ರಾಚ್ಯುಟಿ ನಮಗೆ, ಗೌರವಧನ, ಕಾಯಂ ಕೆಲಸ, ಕನಿಷ್ಠ ಕೂಲಿ, ಕನಿಷ್ಠ ಕೂಲಿ, ಕಾಯಂ ಕೆಲಸ, ಕಾಯಂ ಕೆಲಸ. ಎರಡನೇ ದಿನದ ಹೋರಾಟಕ್ಕೆ, ಅಂಗನವಾಡಿ ನೌಕರರ ಹೋರಾಟಕ್ಕೆ, ಸಿಐಟಿಯು ಹೋರಾಟಕ್ಕೆ.
ರವೆ ಅಂತ ಕೊಟ್ರೆ ಅದು ಬರೀ ಹಿಟ್ಟೆ ಇರುತ್ತೆ, ಮುದ್ದೆ ಇರುತ್ತೆ. ಸೊ ಅದನ್ನ ರವೆ ತೆಗೆದು ನಾವು ಅಷ್ಟು ಮಾಡುವಷ್ಟರಲ್ಲಿ ಒಂದಿನ.
ಅರ್ಚನಾ, ಒಂದು ಫೋಟೋ ಬರ್ರಿ. ಪುಷ್ಪ ಬರ್ರಿ. ಬ್ಯಾನರ್ ಎಲ್ಲ ಎತ್ತಿಡಿರಪ್ಪ. ಸರ್, ತಡ್ರಿ ಸರ್, ಒಂದೇ ನಿಮಿಷ.
ನೋಡೋಣ, ಹೋಪ್ಫುಲಿ ನಿಮ್ಗೆ ಒಳ್ಳೇದಾಗ್ಬೋದು ಅನ್ನೋದಿದೆ. ರೇಟ್ ಕಡಿಮೆ ಇದೆ. ಒಂದ್ಸತಿ ಆನ್ಯುವಲ್ ಟೆಂಡರ್ ಮಾಡ್ಕೊಂಡ್ರೆ ಅವ್ನು ಆ ರೇಟಿಗೆ ಕೊಡಬೇಕಾಗತ್ತೆ. ನಿಮ್ಗೆ 6 ರೂಪಾಯಿಗೆ ಬರ್ತಾ ಇದೆ, ಅದಕ್ಕೆ ನೀವು ಪರ್ಚೇಸ್ ಮಾಡಿ ಕೊಡ್ತಾ ಇದ್ದೀರಿ, ಎರಡು ಮಾತಿಲ್ಲ. ಸೊ ರಜೆಗಳ ವಿಚಾರ ಆಗಲಿ, ಮತ್ತು ನಿಮ್ಮದು ಮೆಡಿಕಲ್ ರಿಯಂಬರ್ಸ್ಮೆಂಟ್, ನಿಮ್ಮದು PF ವಗೇರೆ ಅದೆಲ್ಲ ಸರ್ಕಾರದಂತ ತೀರ್ಮಾನ ಆಗಬೇಕು. ನಾವು ಡೆಫಿನೆಟ್ ಅದೇ ಆಹಾರ ಫುಡ್ಡು ಕೂಡ ಅಷ್ಟೇ. ಈಗ ಒಂದು ಫುಡ್ ಕೊಡ್ಬೇಕಂದ್ರೆ ಮೆನು ಎಲ್ಲ ಎಕ್ಸ್ಪರ್ಟ್ ಕಮಿಟಿನಲ್ಲೇ ಫೈನಲ್ ಆಗ್ತದೆ. ಮಗುಗೆ ಏನು ಅವಶ್ಯಕತೆ ಇದೆ, ಯಾವ ಫುಡ್ ತಿಂದ್ರೆ ಅವರಿಗೆ ನ್ಯೂಟ್ರಿಷನ್ ಇಂಪ್ರೂವ್ ಆಗ್ತದೆ, ಆಯ್ತಾ, ಅದು ಎಷ್ಟು ಪ್ರಮಾಣ ಇರ್ತಾರೆ ಅದ್ರ ಪ್ರಕಾರ ಬರ್ತದೆ. ಡಿಪೆಂಡ್ ಅಪಾನ್ ಏರಿಯಾ. ಕೆಲವು ಸ್ಟೇಟ್ ನಮ್ಮಲ್ಲೂ ಅಷ್ಟೇ, ನಾರ್ತಲ್ಲಿ ಕೊಡೋ ಫುಡ್ ಸೌತಲ್ಲಿ ಕೊಡಲ್ಲ, ಒಂದೊಂದು ಏರಿಯಾ.
ಎಲ್ರಿಗೂ ನಮಸ್ಕಾರ. ನಾವು ಅಂಗನವಾಡಿ ನೌಕರರ ಸಂಘದಿಂದ CITU ಜಿಲ್ಲಾಧ್ಯಕ್ಷರಾಗಿ ಶೈಲಜಾ ಮಾತಾಡ್ತಾ ಇದ್ದೀನಿ. ನಮ್ಮದು ಮೊದಲನೇದಾಗಿ ಬೇಡಿಕೆಗಳು ಏನಂದರೆ, ಅಂಗನವಾಡಿ ನೌಕರರಿಗೆ ಇದು ಹೈಕೋರ್ಟ್, ಗುಜರಾತ್ ಹೈಕೋರ್ಟ್ ಅಂಗನವಾಡಿ ನೌಕರನ್ನು ಕಾಯಂಗೊಳಿಸಬೇಕು ಅಂತೇಳಿ ಒಂದು ತೀರ್ಪನ್ನು ನೀಡಿದೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಒಂದು ತೀರ್ಪನ್ನು ನೀಡಿ ನಮ್ಮ ಅಂಗನವಾಡಿ ನೌಕರನ್ನು ಕಾಯಂಗೊಳಿಸಬೇಕು ಅಂತಂದೇಳಿ ಒಂದು ಬೇಡಿಕೆಯನ್ನು ಇಟ್ಕೊಂಡು ಬಂದಿದ್ದೇವೆ. ಮತ್ತು ಎರಡನೇದಾಗಿ ನಮ್ಮ ಅಂಗನವಾಡಿ ನೌಕರರಿಗೆ ಗ್ರಾಚ್ಯುಟಿ ಹಣವನ್ನು 2023ರಲ್ಲಿ ಸರ್ಕಾರ ಬಿಡುಗಡೆ ಮಾಡಿತ್ತು. ಅದನ್ನು ಇದುವರೆಗೂ ಕೂಡ ಹಣವನ್ನು ನಮ್ಮ ಕೈಗೆ ಸಿಗಲಿಲ್ಲ. ಈ ಕೂಡಲೇ ಈ ಅಧಿವೇಶನದಲ್ಲಿಯೇ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಲಾಖೆ ಮಂತ್ರಿಗಳು ಚರ್ಚೆ ಮಾಡಿ ನಮಗೆ ಗ್ರಾಚ್ಯುಟಿ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತಂದೇಳಿ ಒಂದು ಬೇಡಿಕೆಯನ್ನು ಸರ್ಕಾರಕ್ಕೆ ಇಟ್ಕೊಳ್ತೀವಿ. ಮೂರನೇದಾಗಿ ನಮಗೆ ಅಂಗನವಾಡಿ ನೌಕರರಿಗೆ ಸಿಗುವಂತ ಸಂಭಾವನೆ ಕೇವಲ ಕಾರ್ಯಕರ್ತರಿಗೆ 10,000, ಸಹಾಯಕರಿಗೆ 5,000. ಈ ದುಡ್ಡನ್ನು ತಗೊಂಡು ನಾವು ಜೀವನ ನಡೆಸೋದು ಈ ಬೆಲೆ ಏರಿಕೆಗೆ ತಕ್ಕಂತೆ ತುಂಬಾ ಕಷ್ಟಕರವಾಗಿದೆ. ನಮಗೆ ಗ್ಯಾರಂಟಿ ಯೋಜನೆಯಲ್ಲಿ ಕೂಡ ಸರ್ಕಾರ 6ನೇ ಗ್ಯಾರಂಟಿಯಾಗಿ 15,000 ರು ಕೊಡ್ತೀವಿ ಅಂತಂದು ಹೇಳಿ ಭರವಸೆ ನೀಡಿತ್ತು. ಆದ್ರೆ ಸರ್ಕಾರ ಈ 3 ವರ್ಷ ಆದ್ರೂ ಕೊಟ್ಟಿಲ್ಲ, ನಮಗೆ ಅನ್ಯಾಯ ಮಾಡಿದೆ. ಈ ಕೂಡಲೇ ಆ ಗ್ಯಾರಂಟಿ ಯೋಜನೆಯಲ್ಲಿ ನಮಗೆ 26,000 ರು ಹಣವನ್ನು ಗೌರವಧನ ಬಿಡುಗಡೆ ಮಾಡಬೇಕು ಅಂತಂದೇಳಿ ಒಂದು ಬೇಡಿಕೆಯನ್ನು ಸರ್ಕಾರಕ್ಕೆ ಇಡ್ತೀವಿ. ಇನ್ನೊಂದು ಏನಂತಂದ್ರೆ ಅಂಗನವಾಡಿ ನೌಕರರಿಗೆ ನಮಗೆ ಯಾವುದೇ ಒಂದು PSI ಇಲ್ಲ, ESI ಇಲ್ಲ, ಪಿಂಚಣಿ ಇಲ್ಲ, PF ಇಲ್ಲ, ಯಾವುದೇ ಒಂದು ಸೌಲಭ್ಯಗಳಿಲ್ಲ. ರಿಟೈರ್ಡ್ ಆದಾಗ ಬರಿಗೈಲಿ ಮನೆ ಹೋಗುವಂತ ಪರಿಸ್ಥಿತಿ ಇದೆ. ಕೂಡಲೇ ನಮಗೆ ಸರ್ಕಾರ ಕ್ರಮ ಕೈಗೊಂಡು ನಮಗೆ ಗ್ರಾಚ್ಯುಟಿ ಹಣ, ಪಿಂಚಣಿ ಹಣ, PSI, ಆರೋಗ್ಯ ವಿಮೆ ಎಲ್ಲ ಸೌಲಭ್ಯಗಳನ್ನು ಒಬ್ಬ ಸರ್ಕಾರಿ ನೌಕರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡ್ತಾ ಇದೆ ಸರ್ಕಾರ, ಅದೇ ರೀತಿಯ ಅಂಗನವಾಡಿ ನೌಕರರಿಗೆ ಸೌಲಭ್ಯಗಳನ್ನು ಸಿಗುವ ರೀತಿಯಲ್ಲಿ ಕ್ರಮ ವಹಿಸಬೇಕು ಅಂತ ಸರ್ಕಾರವನ್ನು ಕೇಳ್ಕೊಳ್ತೀವಿ. ಆಮೇಲೆ ಅಂಗನವಾಡಿಗೆ ಮಕ್ಕಳಿಗೆ ಕೊಡುವಂತ ಪೂರಕ ಪೌಷ್ಟಿಕಾಹಾರ ಉತ್ತಮವಾದ ಗುಣರೀತಿಯಲ್ಲಿ ಕೊಡ್ಲಿ. ಮೊಟ್ಟೆ ಹಣ 8 ರೂಪಾಯಿ ಆಗಿದೆ. ಯಾವ ಬೆಲೆ ಇದೆ ಮೊಟ್ಟೆಗೆ, ಆ ಬೆಲೆಯನ್ನೇ ನಮ್ಮ ಅಂಗನವಾಡಿ ಮಕ್ಕಳಿಗೆ ಕೊಡಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು. ತರಕಾರಿ ಹಣ ಬಿಡುಗಡೆ ಮಾಡಬೇಕು, ಒಳ್ಳೆ ಪೌಷ್ಟಿಕಾಹಾರ ಬಿಡುಗಡೆ ಮಾಡಬೇಕು. ಅಂಗನವಾಡಿಯಲ್ಲಿ ಶುದ್ಧವಾದ ನೀರು, ಉತ್ತಮವಾದ ಶೌಚಾಲಯ, ಉತ್ತಮವಾದ ಅಂಗನವಾಡಿ ಕಟ್ಟಡ ಕೊಡಬೇಕು. ಮಕ್ಕಳಿಗೆ ಸಮವಸ್ತ್ರ, ಮಕ್ಕಳಿಗೆ ಬ್ಯಾಗು, ಶೂ ಅನ್ನ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು, ಇದುವರೆಗೆ ಕೊಟ್ಟಿಲ್ಲ. ನಮ್ಮ ಅಂಗನವಾಡಿ ಮಕ್ಕಳಿಗೆ ಶಾಲೆಯಲ್ಲಿ ಯಾವ ರೀತಿ ಬ್ಯಾಗು, ಶೂ ಕೊಡ್ತಾ ಇದ್ದಾರೆ, ಪುಸ್ತಕಗಳನ್ನು ವಿತರಿಸ್ತಾರೆ, ಅದೇ ರೀತಿ ಅಂಗನವಾಡಿ ಮಕ್ಕಳಿಗೂ ಉತ್ತಮವಾದ ಶಿಕ್ಷಣ ನೀಡಬೇಕಂದ್ರೆ ಉತ್ತಮವಾದ ಒಂದು ಬ್ಯಾಗು, ಶೂ, ಒಂದು ವ್ಯವಸ್ಥೆ, ಬುಕ್ಸ್ಗಳು ಸಲಕರಣೆ ಕೊಡಬೇಕು. ಉತ್ತಮವಾದ ಪೌಷ್ಟಿಕಾಹಾರ ನೀಡಬೇಕು. ಇನ್ನು ಒಂದು ಅಂಗನವಾಡಿಗಳಲ್ಲೇ LKG UKG ಪ್ರಾರಂಭ ಮಾಡಬೇಕು ಅಂತೇಳಿ ಜನವರಿಯಲ್ಲಿ ಹೋರಾಟ ಮಾಡಿ ಒಂದು ಆದೇಶವನ್ನು ಸರ್ಕಾರನೂ ಕೂಡ ಕೊಟ್ಟಿತ್ತು. ಅಂಗನವಾಡಿಯಲ್ಲಿ ಇನ್ನು ಮುಂದೆ LKG UKG ತೆರಿತೀವಿ, ನಿಮ್ಮನ್ನ ಉನ್ನತ ದರ್ಜೆಗೆ ಏರ್ಸ್ತೀವಿ, 3 ಮತ್ತು 4ನೇ ಗ್ರೇಡ್ಗೆ ನಿಮ್ಮನ್ನು ತಗೊಂಡೋಗ್ತೀವಿ ಅಂತ ಸರ್ಕಾರ ಒಂದು ಆದೇಶ ಹೊರಡಿಸಿತ್ತು. ಇದುವರೆಗೂ ಕೂಡ ಅದನ್ನ ಬಿಡುಗಡೆ ಮಾಡಿಲ್ಲ. ಕೇವಲ ಶಾಲೆಗಳಲ್ಲಿ ಅಂಗನವಾಡಿಗಳನ್ನು LKG UKG ತೆರೆಯಲಿಕ್ಕೆ ಅನುವು ಕೊಡ್ತಾ ಇದೆ ಸರ್ಕಾರ. ಈ ಕೂಡಲೇ ಅದನ್ನು ತಡೆಗಟ್ಟಿ ಅಂಗನವಾಡಿಯಲ್ಲಿ LKG UKG ಪ್ರಾರಂಭ ಮಾಡಿ ನಮಗೆ ಉತ್ತಮವಾದ ಶಿಕ್ಷಣ ನೀಡಲಿಕ್ಕೆ ನಾವು ಡಿಗ್ರಿ PUC SLC ಆಗಿ 20 ವರ್ಷ ಸರ್ವಿಸ್ ಆಗಿ ಒಂದು ಡಿಗ್ರಿ ಆದ ಮಹಿಳೆ ಅವಳಿಗಿದೆ, ಆ ರೀತಿ ಈಕ್ವಲ್ ಆಗಿ ಸರ್ವಿಸನ್ನು ಹೊಂದಿರುತ್ತಂತ ಕಾರ್ಯಕರ್ತರು ನೌಕರರು ಇದ್ದೀವಿ. ನಮಗೆ ಉತ್ತಮ ಶಿಕ್ಷಣ ನೀಡಿ, ಉತ್ತಮ ತರಬೇತಿ ನೀಡಿ ಅಂಗನವಾಡಿ ಮಕ್ಕಳನ್ನು ನಾವು ಬೇರೆಯವರಿಗೆ ಬಿಟ್ಕೊಡಲ್ಲ. 3ರಿಂದ 6 ವರ್ಷ ಮಕ್ಕಳು ನಮ್ಮ ಮಕ್ಕಳವು. ಆ ಮಕ್ಕಳನ್ನು ನಾವು ಶಾಲೆಗೆ ಕಳಿಸ್ಲಿಕ್ಕೆ ತಯಾರಿಲ್ಲ. LKG UKG ಅಲ್ಲಿ ಬೇಡ, ನಮಗೆ ಅಂಗನವಾಡಿಯಲ್ಲಿ LKG UKG ಕೊಡೋದು ಮೊದಲ ಮೇನ್ ಪಾಯಿಂಟ್ ಬೇಡಿಕೆ ಸರ್ ನಮ್ದು.
3 ಮತ್ತು 4ನೇ ದರ್ಜೆಗೆ ಏರ್ಸ್ಬೇಕು ಅಂತ ಹೇಳು.
3 ಮತ್ತು ಅಂಗನವಾಡಿ ನೌಕರರನ್ನು 2011ರಿಂದನೂ ಕೂಡ ನಾವು ಬೇಡಿಕೆ ಇಟ್ಟಿದ್ದೇವೆ, ಗ್ರಾಚ್ಯುಟಿ ಹಣ ಬಿಡುಗಡೆ ಮಾಡಬೇಕು ಅಂತ.
ಆಮೇಲೆ 2011ರಿಂದ ಗ್ರಾಚ್ಯುಟಿ ಬಿಡುಗಡೆ, ಗ್ರಾಚ್ಯುಟಿ
ಇಲ್ಲೇ ರಿಟೈರ್ಡ್ ಆದ ನಮ್ಮ ನೌಕರರುಗಳೆಲ್ಲ ಬಂದು ಅವರಿಗೆ ಏನೋ ಒಂದು ಸೌಲಭ್ಯ ರೀತಿ ಇದು ಮಾಡ್ತಿದ್ದಾರೆ. ನಮ್ಮನ್ನ 3 ಮತ್ತು 4ನೇ ದರ್ಜೆಗೆ ಏರಿಸಲೇಬೇಕು, ಗ್ರಾಚ್ಯುಟಿ ಹಣವನ್ನು ಬಿಡುಗಡೆ ಮಾಡಲೇಬೇಕು, LKG UKG anganwadi ಕೊಡ್ಲೇಬೇಕು, ಕಾಯಂ ಮಾಡಲೇಬೇಕು.
ಸರ್ಕಾರಿ 4, 3 ಮತ್ತು 4ನೇ ದರ್ಜೆಗೆ ಏರ್ಸ್ಬೇಕು ಅಂತ ಹೇಳು ಹೇಳು.
ಇಷ್ಟೆಲ್ಲ ನಮ್ಮ ಬೇಡಿಕೆಗಳಿದೆ ಸರ್. ಇವನ ಅಂಗನವಾಡಿ ನೌಕರರ ಸಂಘದಿಂದ ಜಿಲ್ಲಾಧ್ಯಕ್ಷರು ಶೈಲಜಾ.
ಆಯ್ತಾ? ಸರಿ.